ನಿವೇಶನೆಗೆ ಚಿನ್ನ, ರಿಯಲ್ ಎಸ್ಟೇಟ್ ಅಥವಾ ಫಿಕ್ಸ್ ಡಿಪಾಸಿಟ್ ಬದಲು ಷೇರು ಮಾರುಕಟ್ಟೆ ಏಕೆ? ನಮ್ಮ ದೇಶದಲ್ಲಿ ಇಂದಿಗೂ ಯಾರಾದರೂ ನಿವೇಶಣೆ ಎಂಬ ಪದವನ್ನು ಕೇಳಿದಾಗ ಮೊದಲಿಗೆ ಮೂವರು ವಿಷಯಗಳು ನೆನಪಿಗೆ ಬರುತ್ತವೆ: ಚಿನ್ನ, ರಿಯಲ್ ಎಸ್ಟೇಟ್ ಅಥವಾ ಫಿಕ್ಸ್ ಡಿಪಾಸಿಟ್. ಆದರೆ ಯೋಚಿಸಿ, ಇವು ಮೂರು ವಿಷಯಗಳು ಇಂದಿನ ಕಾಲದಲ್ಲಿ ನಿಮಗೆ ಆರ್ಥಿಕ ಸ್ವಾತಂತ್ರ್ಯ ನೀಡಬಹುದೇ? ಬೇರೆಯೇ ಇಲ್ಲ. ಏಕೆಂದರೆ ಇಂದಿನ ಕಾಲದಲ್ಲಿ ಬೆಲೆ ಏರಿಕೆ ಮತ್ತು ಖರ್ಚುಗಳು ಹೆಚ್ಚುತ್ತಿವೆ. ಆದರೆ ನಿಮ್ಮ ಲಾಭಗಳು ಅಲ್ಲಿ ಅಷ್ಟೇ ಇವೆ. ಚಿನ್ನದ ಕಳೆದ 10 ವರ್ಷಗಳಲ್ಲಿ ಸರಾಸರಿ ಲಾಭ ಕೇವಲ 7ರಿಂದ 8% ಇದೆ. ರಿಯಲ್ ಎಸ್ಟೇಟ್ನಲ್ಲಿ ಲಿಕ್ವಿಡಿಟಿ ಶೂನ್ಯ, ನಿರ್ವಹಣೆ ಹೆಚ್ಚು ಮತ್ತು ನಿವೇಶಣೆ ಪ್ರಾರಂಭಿಸಲು ಲಕ್ಷಾಂತರ ರೂಪಾಯಿಗಳು ಬೇಕಾಗುತ್ತದೆ. ಫಿಕ್ಸ್ ಡಿಪಾಸಿಟ್ನಲ್ಲಿ ಇಂದಿಗೂ ಕೇವಲ 6ರಿಂದ 7% ವಾರ್ಷಿಕ ಲಾಭ. ಆದರೆ ಬೆಲೆ ಏರಿಕೆಯ ಪ್ರಮಾಣವೇ 6% ಸುತ್ತಮುತ್ತ ಇದೆ. ಅಂದರೆ ಫಿಕ್ಸ್ ಡಿಪಾಸಿಟ್ನಲ್ಲಿ 80 ಲಾಭವು ಶೂನ್ಯವಾಗಿದೆ. ಈಗ ಷೇರು ಮಾರುಕಟ್ಟೆಯನ್ನು ನೋಡಿ. ಕಳೆದ 10 ವರ್ಷಗಳಲ್ಲಿ ನಿಫ್ಟಿ ಸರಾಸರಿ 12ರಿಂದ 14% ವಾರ್ಷಿಕ ಲಾಭ ನೀಡಿದೆ. ಮತ್ತು ಹಲವಾರು ಕಂಪನಿಗಳ ಷೇರುಗಳು ಕಳೆದ 5 ವರ್ಷಗಳಲ್ಲಿ 1000% ಹೆಚ್ಚು ಲಾಭ ನೀಡಿವೆ. ಅಂದರೆ ವಾರ್ಷಿಕ ಲಾಭ 200% ಹೆಚ್ಚು. ದೊಡ್ಡ ವಿಷಯವೆಂದರೆ ಷೇರು ಮಾರುಕಟ್ಟೆಯಲ್ಲಿ ನೀವು ನಿವೇಶಣೆಯ ಪ್ರಾರಂಭವನ್ನು ಕೇವಲ 1 ರೂಪಾಯಿಯಿಂದ ಮಾಡಬಹುದು. ಯಾವಾಗಲಾದರೂ ಖರೀದಿ ಮಾರಾಟ ಮಾಡಬಹುದು ಮತ್ತು ನಿಮ್ಮ ಹಣದ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಬಹುದು. ನಮ್ಮ ತಂದೆ ತಾಯಿಗಳು ತಮ್ಮ ಕಾಲದಲ್ಲಿ ಚಿನ್ನ ಮತ್ತು ರಿಯಲ್ ಎಸ್ಟೇಟ್ನಲ್ಲಿ ನಿವೇಶಣೆ ಮಾಡಿ ಭವಿಷ್ಯವನ್ನು ಸುರಕ್ಷಿತ ಮಾಡಿದ್ದರು. ಆದರೆ ನಮ್ಮ ಕಾಲ ವಿಭಿನ್ನವಾಗಿದೆ. ಇದು ಡಿಜಿಟಲ್ ಯುಗ. ಇಲ್ಲಿ ಹಣವು ಕೇವಲ ಉಳಿತಾಯದಿಂದ ಮಾತ್ರವಲ್ಲ, ಆದರೆ ಜ್ಞಾನ ಮತ್ತು ಅರ್ಥದಿಂದ ಹೆಚ್ಚುತ್ತದೆ. ಷೇರು ಮಾರುಕಟ್ಟೆ ಕೇವಲ ಹಣವನ್ನು ಮಾಡುವ ವಿಧಾನವಲ್ಲ, ಆದರೆ ಆರ್ಥಿಕ ಶಿಕ್ಷಣ ಮತ್ತು ಆರ್ಥಿಕ ಸ್ವಾತಂತ್ರ್ಯದ ಕಡೆಗೆ ಒಂದು ಹೆಜ್ಜೆ. ನೀವು ಕೂಡ ನಿಮ್ಮ ಹಣವು ನಿಮ್ಮಿಗಾಗಿ ಕೆಲಸ ಮಾಡಬೇಕೆಂದು ಬಯಸಿದರೆ, ಇಂದೇ ಷೇರು ಮಾರುಕಟ್ಟೆ ಕಲಿಯಲು ಪ್ರಾರಂಭಿಸಿ. ಏಕೆಂದರೆ ನೀವು ಇಂದೇ ಷೇರು ಮಾರುಕಟ್ಟೆ ಕಲಿಯದಿದ್ದರೆ, ನಾಳೆ ನಿಮ್ಮ ಉಳಿತಾಯವನ್ನು ಬೆಲೆ ಏರಿಕೆ ತಿನ್ನುತ್ತದೆ. ಹಾಗಾದರೆ ಈ ವಿಷಯದಲ್ಲಿ ತಡ ಏನು? ಈ ವಿಡಿಯೋವನ್ನು ಹಂಚಿದವರ ಮೂಲಕ ಇಂದೇ ಷೇರು ಶಿಕ್ಷಣ ಕುಟುಂಬದ ಭಾಗವಾಗಿರಿ. ಧನ್ಯವಾದಗಳು. ಜ್ಞಾನದಿಂದ ಪ್ರಾರಂಭಿಸಿ, ಷೇರು ಶಿಕ್ಷಣದೊಂದಿಗೆ ಪ್ರಾರಂಭಿಸಿ. ಸರಿಯಾದ ಶಿಕ್ಷಣ, ಸರಿಯಾದ ದಿಕ್ಕು. ಒಂದು ಸ್ಮಾರ್ಟ್ ನಿವೇಶಕ.